Pandya ಭಾವನಾತ್ಮಕ ಪೋಸ್ಟ್, ಪತ್ನಿಯಿಂದ ಹಾರ್ದಿಕ್ ವಿಚ್ಛೇದನ. ಟೀಂ ಇಂಡಿಯಾದ ಸ್ಟಾರ್ ಆಲ್ರೌಂಡರ್ hardik pandya ಹಾಗೂ ಅವರ ಪತ್ನಿ ನತಾಶಾ ನಡುವಿನ ಡಿವೋರ್ಸ್ ವದಂತಿ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಜೋಡಿ ದೂರ ದೂರ ಅಂತ ಹೇಳಲಾಗ್ತಾ ಇದ್ರೂ ಅಧಿಕೃತ ಮಾಹಿತಿ ಸಿಗ್ತಾ ಇಲ್ಲ. ಪಾಂಡ್ಯ ಆಗ್ಲಿ ನತಾಶಾ ಆಗ್ಲಿ ಎಲ್ಲಿಯೂ ಕೂಡ ಡಿವೋರ್ಸ್ ವದಂತಿ ಸ್ಪಷ್ಟನೆ ನೀಡದಿರೋದು ಹಲವಾರು ಅನುಮಾನಗಳಿಗೆ ಕಾರಣವಾಗಿದೆ. ಐತಿಹಾಸಿಕ T20 ವಿಶ್ವಕಪ್ ಗೆಲುವಿನ ನಂತರ ಮನೆಗೆ ಮರಳಿರುವಂತಹ hardik pandya ಇನ್ಸ್ಟಾದಲ್ಲಿ ಹಾಕಿರುವಂತಹ ಪೋಸ್ಟ್ ಒಂದು ವಿಚ್ಛೇದನದ ವಿಚಾರ ಮತ್ತೊಮ್ಮೆ ಮುನ್ನೆಲೆಗೆ ಬರುವಂತೆ ಮಾಡಿದೆ. ಪುತ್ರ ಅಗಸ್ತ್ಯನ ಜೊತೆ ಇರುವಂತಹ ಸಾಕಷ್ಟು ಫೋಟೋಗಳನ್ನ hardik pandya ಹಂಚಿಕೊಂಡಿದ್ದಾರೆ. ಮನೆಯಲ್ಲಿ ವಿಶ್ವಕಪ್ ಗೆದ್ದು ಸಂಭ್ರಮಾಚರಣೆ ಮಾಡಿರುವಂತಹ ಪಾಂಡ್ಯ ಮಗನೊಂದಿಗೆ ಕೇಕನ್ನ ಕತ್ತರಿಸಿ ಸಂಭ್ರಮ ಪಟ್ಟಿದ್ದಾರೆ. ಈ ಚಿತ್ರಗಳಿಗೆ ನನ್ನ ನಂಬರ್ 1, ನಾನೇನು ಮಾಡುತ್ತೇನೆಯೋ ಅದೆಲ್ಲವೂ ನಿನಗಾಗಿ ಮಾತ್ರ ಅಂತ ಬರೆದುಕೊಂಡಿದ್ದಾರೆ. ಆದ್ರೆ ಈ ಫೋಟೋ ಹಾಗೂ ವಿಡಿಯೋಗಳಲ್ಲಿ ಪಾಂಡ್ಯ ಪತ್ನಿ ಮಾತ್ರ ಮಿಸ್ ಆಗಿದ್ದಾರೆ. hardik pandya ಅವರು ಹಲವು ದಿನಗಳ ಬಳಿಕ ಪುತ್ರ ಅಗಸ್ತ್ಯನ ಜೊತೆ ಕಾಣಿಸಿಕೊಂಡಿದ್ದಾರೆ. ಕಳೆದ ಶನಿವಾರ ಬಾರ್ಬಡೋಸ್ನಲ್ಲಿ ಐತಿಹಾಸಿಕ T20 ವಿಶ್ವಕಪ್ ಗೆಲುವಿಗೆ ಪ್ರಮುಖವಾಗಿ ಕಾರಣವಾದ ಬಳಿಕ ಶುಕ್ರವಾರ hardik pandya ತಮ್ಮ ಸ್ವಗೃಹಕ್ಕೆ ವಾಪಸ್ಸಾಗಿದ್ದಾರೆ. ಈ ವೇಳೆ ಮಗನೊಂದಿಗೆ ಸಾಕಷ್ಟು ವಿಡಿಯೋಗಳನ್ನ, ಫೋಟೋಗಳನ್ನ ಅವರು ಹಂಚಿಕೊಂಡಿದ್ದಾರೆ. ಈ ಫೋಟೋಗಳಿಗೆ ಸಾಕಷ್ಟು ಅಭಿಮಾನಿಗಳು ಹಾರ್ದಿಕ್ ಪಾಂಡ್ಯಗೆ ಶುಭಾಶಯವನ್ನ ಕೋರಿದ್ದಾರೆ. ಇದರೊಂದಿಗೆ ನತಾಶಾ ಎಲ್ಲಿದ್ದಾರೆ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ವೈಫ್ ಯಾವ ಫೋಟೋದಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಇನ್ನೊಬ್ಬ ಅಭಿಮಾನಿ ನತಾಶಾ ಜೊತೆ ನೀವು ಇನ್ನೊಂದು ಫೋಟೋವನ್ನ ಪೋಸ್ಟ್ ಮಾಡಿ ಅಂತ ಕಮೆಂಟ್ ಕೂಡ ಮಾಡಿದ್ದಾರೆ. ನತಾಶಾ ಹಾಗೂ hardik pandya ಇಬ್ರು ವಿಚ್ಛೇದನ ಪಡೆದಿದ್ದಾರೆ ಎನ್ನುವಂತಹ ಸುದ್ದಿ ಸಾಕಷ್ಟು ಸದ್ದನ್ನ ಮಾಡಿತ್ತು. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಸುದ್ದಿ ಮಾಡಿತ್ತು. ಹೆಚ್ಚಿನವರು ನತಾಶಾ hardik pandya ಅವರನ್ನ ಮದುವೆಯಾಗಿದ್ದು ಬರೀ ಹಣಕ್ಕೆ ಮಾತ್ರ, ಈಗ ವಿಚ್ಛೇದನದ ಮೂಲಕ ಆತನ ಆಸ್ತಿಯ 70% ಪಾಲನ್ನ ಪಡೆದುಕೊಳ್ಳಲಿದ್ದಾರೆ ಅಂತ ಕೂಡ ವರದಿ ಮಾಡಿದ್ರು. ಆದ್ರೆ ಇಲ್ಲಿಯವರೆಗೂ ತಮ್ಮಿಬ್ಬರ ನಡುವೆ ವಿಚ್ಛೇದನದ ಬಗ್ಗೆ hardik pandya ಆಗ್ಲಿ ನತಾಶಾ ಆಗ್ಲಿ ಮಾತೇ ಆಡಿಲ್ಲ.